ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. ಇವತ್ತಿನ ನಾನು ಹೇಳಿಕೊಟ್ಟಿರೋ ವಿಷಯ ಏನಂದ್ರೆ, ಸತತ 500 ವರ್ಷಗಳಿಂದ ತನ್ನತ್ತ ಆಕರ್ಷಿಸುತ್ತಿರುವ ಏಕೈಕ ಪೇಂಟಿಂಗ್ ಅಂದ್ರೆ ಅದೇ ಮೊನಾಲಿಸಾ ಪೇಂಟಿಂಗ್. ಹಾಗಾದ್ರೆ ಯಾಕೆ ಅಷ್ಟೊಂದು ಈ ಪೇಂಟಿಂಗ್ ಅಷ್ಟು ಫೇಮಸ್ ಆಗಿದೆ ಹಾಗೂ ಅದರ ಹಿಂದೆ ಇರುವ ರಹಸ್ಯವೇನು, ಮತ್ತೆ ಪ್ರಪಂಚದಲ್ಲಿ ಅತ್ಯಂತ ಬೆಲೆ ಬಾಳುವ ಈ ಪೇಂಟಿಂಗ್ ಅಲ್ಲಿ ಅಂಥದ್ದೇನಿದೆ, ಈ ಪೇಂಟಿಂಗ್ ಅನ್ನ ಬಿಡಿಸಿದವರು ಯಾರು, ಇದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಖ್ಯ ಏನಂದ್ರೆ, ಈ ಪೇಂಟಿಂಗ್ ನಲ್ಲಿರುವ ಹುಡುಗಿ ಯಾರು, ಮೊನಾಲಿಸಾ ಯಾರು ಅನ್ನೋ ವಿಷಯಕ್ಕೆ ಬಂದ್ರೆ, ಒಬ್ಬ ಫ್ರಾನ್ಸಿಸ್ಕೋ ಅನ್ನೋ ಶ್ರೀಮಂತ ವ್ಯಕ್ತಿಯ ಹೆಂಡತಿಯಾಗಿರ್ತಾಳೆ. ಅವನು ಆ ಶ್ರೀಮಂತ ವ್ಯಕ್ತಿ ಮೊನಾಲಿಸನ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನ ಮದುವೆ ಆಗ್ತಾನೆ. ಅವಳ ಮೇಲಿನ ಪ್ರೀತಿಯಿಂದ ಲಿಯೋನಾರ್ಡೋ ಡಾವಿಂಚಿ ಹತ್ರ ಹೋಗಿ ಅವನ ಬೇಡಿಕೆ ಇಟ್ಟು ಆ ಚಿತ್ರವನ್ನ ಬಿಡಿಸ್ಕೊಳ್ತಾನೆ. ಈ ಚಿತ್ರವನ್ನ ಲಿಯೋನಾರ್ಡೋ ಡಾವಿಂಚಿ ಯಾವುದೇ ಕಾಗದ ಮೇಲೆ ಬರೆದಿಲ್ಲ, ಬದಲಾಗಿ ಇದನ್ನ ಒಂದು ಮರದ ಹಲಗೆ ಮೇಲೆ ಚಿತ್ರಿಸುತ್ತಾರೆ. ಆ ಮರ ಹೇಗಿರ್ತಂದ್ರೆ, ಆ ಮರದ ಹಲಗೆ ಹೇಗಿರ್ತಂದ್ರೆ ಸೂಕ್ಷ್ಮವಾದ ಕಣಗಳನ್ನು ಹೊಂದಿರುತ್ತೆ, ಅತಿಯಾದ ಬಿರುಕುಗಳು ಇರುವುದಿಲ್ಲ, ಅದು ಸಾಫ್ಟ್ ಆಗಿ ಸ್ಮೂತ್ ಆಗಿರುತ್ತೆ. ಆದ್ರೆ ಈ ಮರದ ಹಲಗೆ ಮೇಲೆ ಚಿತ್ರ ಬಿಡಿಸಬೇಕಾದ್ರೆ ಅವನು ತೆಗೆದುಕೊಂಡಿರ್ತಕ್ಕಂಥ ಪೇಂಟ್ ಕೂಡ ಪ್ರತ್ಯೇಕವಾದದ್ದಾಗಿರುತ್ತೆ. ಈ ಪೇಂಟಿಂಗ್ ಒಂದೊಂದು ಆಂಗಲ್ ಇಂದ ಒಂದೊಂದು ತರ ಕಾಣಿಸುತ್ತೆ. ಆಮೇಲೆ ಈ ಚಿತ್ರದಲ್ಲಿ ಆ ಮೊನಾಲಿಸಾ ನಗುತ್ತಿದ್ದಾಳ ಅಥವಾ ದುಃಖಿಸುತ್ತಿದ್ದಾಳ ಅನ್ನೋದೇ ಒಂದು ಪತ್ತೆ ಹಚ್ಚೋಕೆ ಹಲವಾರು ಹಲವಾರು ಸಂಶೋಧನೆಗಳೇ ನಡೆದೋಗಿವೆ. ಈ ಚಿತ್ರದ ಬೆಲೆ ಎಷ್ಟು ಅಂದ್ರೆ ನಮ್ಗೆ ಆಶ್ಚರ್ಯವಾಗುತ್ತೆ. ಈ ಚಿತ್ರದ ಬೆಲೆ ಬರೋಬ್ಬರಿ 5300 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಬೆಲೆ ಬೀಳುವಂಥದ್ದು ಇದು. ಹಾಗಾದ್ರೆ ಇಷ್ಟು ಬೆಲೆ ಬಾಳುವಂತ ಈ ಚಿತ್ರವನ್ನ ಒಬ್ಬನೇ ಒಬ್ಬ ವ್ಯಕ್ತಿ ಕದ್ದಿದ್ದ ಅಂದ್ರೆ ನಮಗೆ ನಂಬೋದಕ್ಕಾಗೋದಿಲ್ಲ. 1911ನೇ ಇಸ್ವಿಯಲ್ಲಿ ಒಬ್ಬ ಏಕೈಕ ವ್ಯಕ್ತಿ ಈ ಪೇಂಟಿಂಗ್ ಅನ್ನ ಕದ್ದಿರ್ತಾನೆ. ಆ ಪೇಂಟಿಂಗ್ ಎಲ್ಲಿ ಇಟ್ಟಿರ್ತಾರೆ ಅಂದ್ರೆ ಪ್ಯಾರಿಸ್ನ ಒಂದು ಮ್ಯೂಸಿಯಂ ನಲ್ಲಿ ಇಟ್ಟಿರ್ತಾರೆ. ಈ ವ್ಯಕ್ತಿ ಅಲ್ಲಿ ಕಾರ್ಪೆಂಟರ್ ವರ್ಕರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅವತ್ತು ಈ ಮ್ಯೂಸಿಯಂ ರಜೆ ಇರುತ್ತೆ. ಗ್ಲಾಸ್ ತೆಗೆದು ಆ ಫ್ರೇಮ್ ಅನ್ನ ಬದಿಗಿಟ್ಟು ಆ ಮರದ ಹಲಿಗೆಯನ್ನ ತಗೊಂಡು ಅದನ್ನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು ಅಲ್ಲಿಂದ ಅದನ್ನ ಕದ್ಕೊಂಡು ಹೋಗ್ತಾನೆ. ಹಾಗಾದ್ರೆ ಅವ್ನು ಕದಿರ್ಬೇಕಾದ್ರೆ ಯಾರು ನೋಡ್ಲಿಲ್ವಾ ಅಥವಾ ಅವನು ಯಾರು ತಡಿಲಿಲ್ವಾ, ಅಷ್ಟೆಲ್ಲ ಸೆಕ್ಯೂರಿಟಿ ಇದ್ರು ಇವನ್ನ ಏನು ಮಾಡೋಕ್ಕಾಗಲಿಲ್ವಾ ಅನ್ನೋದೊಂದು ಪ್ರಶ್ನೆ ಕಾಣುತ್ತೆ ನಮಗೆ. ಅಂದ್ರೆ ಅವ್ನು ಕದ್ದಿರೋ ಸಮಯ ಏನಂದ್ರೆ ಬೆಳಿಗ್ಗೆ 7:30, ಸರಿಸುಮಾರು 7:30 ಬೆಳಿಗ್ಗೆ ಕದ್ದಿರ್ತಾನೆ. ಆಗ ಅಲ್ಲಿರುವಂತ ಸೆಕ್ಯೂರಿಟಿ ಗಾರ್ಡ್ಗಳು ಹಗಲು ಕುಡುಕರಾಗಿರ್ತಾರೆ. ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಅವನು ಸುಲಭವಾಗಿ ಇದನ್ನು ಕದ್ಕೊಂಡು ತನ್ನ ದೇಶಕ್ಕೆ, ಇಟಲಿ ದೇಶಕ್ಕೆ ಹೋಗಿ ಅದನ್ನು ಮಾರಿ ಅದರಿಂದ ಹಣ ಗಳಿಸಬೇಕಂತ ಒಂದು ಉದ್ದೇಶವನ್ನ ಹೊಂದಿರ್ತಾರೆ. ಆಮೇಲೆ ಇವನು ಕದ್ದು ಅಲ್ಲಿನ ಡೀಲರ್ಸ್ಗಳಿಗೆ ಒಂದು ಲೆಟರ್ ಬರೀತಾನೆ. ನನ್ನ ಹತ್ರ ಒಂದು ಪ್ರಸಿದ್ಧವಾದ ಒಂದು ಪೇಂಟಿಂಗ್ ಇದೆ, ಇದನ್ನ ತಗೊಳ್ತೀರಾ ಅಂತಂದು ಒಂದು ಲೆಟರ್ ಬರ್ದಾಗ ಅವರು ಹಾಗಾದ್ರೆ ಇಟಲಿಗೆ ಇದನ್ನ ತಗೊಂಡ್ ಬಾ, ಒಂದು ಗುಪ್ತವಾಗಿ ಒಂದ್ ಕಡೆ ಸೇರೋಣ, ಆ ಪೇಂಟಿಂಗ್ ಅನ್ನ ನಾವು ಪರಿಶೀಲಿಸಿ ಅದಕ್ಕೆ ವ್ಯಾಲ್ಯೂನ ನಿಮ್ಗೆ ಹೇಳಿ ಅದನ್ನ ತಗೊಂತೀವಿ ಅಂತ ಹೇಳ್ತಾರೆ. ಅವಾಗ ಒಂದು ಹೋಟೆಲ್ನಲ್ಲಿ ರಹಸ್ಯವಾಗಿ ಅವ್ರ ಕಡೆ ಹೋಗಿ ಪೇಂಟಿಂಗ್ ನ ತೋರಿಸ್ತಾರೆ. ಈ ಪೇಂಟಿಂಗ್ ಅನ್ನ ಮೊನಾಲಿಸಾ ಚಿತ್ರನೇ ಅಂತ ಕಂಡುಹಿಡಿದು ಇವನ ಪೊಲೀಸರಿಗೆ ಹಿಡ್ಕೊಡ್ತಾರೆ. ಅವಾಗ ಇದು ಇವನ ಬಂಧಿಸಲಾಗುತ್ತೆ.